ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ ಇದು?
ಸರ್, ಅದು 9.
9 ಮಾಡಲ್. ಓನರು?
ಓನರ್ ಸೆಕೆಂಡ್ ಸರ್ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
FC lapse ಇದೆ ಸರ್, ಫ್ರೆಶ್.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಇದು 80,000ದ ಹತ್ರ ಹೊಡೆ ಸರ್.
80,000 ಹತ್ರ ಹೊಡೆಯುತ್ತೆ.
ಹಾಂ.
ಫೀಚರ್ಸ್ ಏನೋ ಗಾಡಿದು?
ಅದೇ sir, AC, power steering ಅಷ್ಟೇ ಸರ್.
AC, power steering ಅಷ್ಟೇ ಬರ್ತದೆ?
ಹ್ಞೂ.
ಸಿಸ್ಟಮ್ ಏನಿಲ್ವಾ ಗಾಡಿಯಲ್ಲಿ?
ಇದೆ ಇದೆ.
ಸಿಸ್ಟಮ್ ಏನಿಲ್ಲ?
ಇದೆ ಇದೆ.
LX ಏನೇ ಇದು?
ಹೌದು, LX.
Petrol variant?
ಹೌದು ಸರ್.
ಎಷ್ಟು ಬರ್ತದೆ ಸರ್ ಮೈಲೇಜ್ ಗಾಡಿ?
ಬರುತ್ತೆ ಸರ್, ಒಂದು 20, 18.
ಒಂದು 20-18 ಕೊಡ್ತದೆ.
ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಚೆನ್ನಾಗಿದೆ.
ಲೊಕೇಶನ್ ಎಲ್ಲಿ ಬರ್ತದೆ ನನ್ನ ಗಾಡಿ?
ಚಿಕ್ಕಮಗಳೂರು.
ಅಲ್ಲ, ಚಿಕ್ಕಮಗಳೂರು ಲೋಕಲ್?
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಸರ್, ಇದು 1.80.
1.80 ಹೇಳ್ತಿದ್ದಾರೆ.
ಹೌದು ಸರ್.
2009ರ ಮಾಡಲು, ಓನರ್ ಎಷ್ಟು?
ಸೆಕೆಂಡು.
FC fresh ಆಗಿ ಕೊಡ್ತೀರಾ?
ಹಾಂ, FC fresh ಕೊಡ್ತೀನಿ.
ಇನ್ಸೂರೆನ್ಸ್ ರನ್ನಿಂಗ್ ಐತೆ?
ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಇವಾಗ ಹಾಕಿದ್ದೀನಿ ಇನ್ಶೂರೆನ್ಸ್.
ಹಾಂ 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 ಅದು ಚಿಕ್ಕಮಗಳೂರು ಲೊಕೇಶನು?
ಹೌದು ಸರ್.
1.80 ಹೇಳ್ತಿದ್ದೀರಾ?
1.80. ಇಲ್ಲ ಸರ್, ಫೈನಲ್ ಅದು.
ಫೈನಲ್ 1.80?
ಫೈನಲ್ ಅದು.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ FC fresh ಆಗಿ ಮಾಡಿಸಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you ಅಣ್ಣ.